Audio Jungle. Audio Jungle.
Hi, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಮೊಟ್ಟೆಗಳನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಮೊಟ್ಟೆಗಳ ಬಗ್ಗೆ ಕನಸು ಅಂದರೆ ಅದು ಧನಾತ್ಮಕ ಮತ್ತು ಋಣಾತ್ಮಕ ಸಂಕೇತ, ಅಂದರೆ ಪಾಸಿಟಿವ್ ಅಥವಾ ನೆಗೆಟಿವ್ ಡ್ರೀಮ್ ಕೂಡ ಆಗಿರ್ಬೋದು. ಇನ್ನು ಮೊಟ್ಟೆಗಳ ಬಗ್ಗೆ ಕನಸು ಅಂದರೆ ಅದು ಬಳಕೆಯಾಗದ ಸಾಮರ್ಥ್ಯ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು. ಇನ್ನು ಮೊಟ್ಟೆಗಳನ್ನು ನೋಡುವ ಕನಸು ಅಂದರೆ ಅತ್ಯಾಕರ್ಷಕ ಸಾಧ್ಯತೆಗಳು ಮತ್ತು ಮೊಟ್ಟೆಯೊಡೆಯಲು ಕಾಯುತ್ತಿರುವ ಕಲ್ಪನೆಯನ್ನ ಇದು ಪ್ರತಿನಿಧಿಸುತ್ತೆ. ಇನ್ನು ಮೊಟ್ಟೆಗಳ ಕನಸುಗಳು ಸಂಭಾವ್ಯ ಅವಕಾಶಗಳ ಮುಖಾಂತರ ದುರ್ಬಲ ಅಥವಾ ಬಹಿರಂಗವಾಗದ ಭಾವನೆಯನ್ನು ಕೂಡ ಪ್ರತಿಬಿಂಬಿಸಬಹುದು. ಇನ್ನು ಮೊಟ್ಟೆಗಳ ಕನಸು ನೀವು ವಿಶೇಷವಾಗಿ ಸೃಜನಾತ್ಮಕ ಅಥವಾ ಸ್ಫೂರ್ತಿಯನ್ನು ಅನುಭವಿಸುತ್ತೀರಾ ಅಂತ ಅರ್ಥ, ಅಥವಾ ನೀವು ಕುಟುಂಬವನ್ನು ಪ್ರಾರಂಭಿಸಲು ಯೋಚಿಸುತ್ತೀರಾ ಎಂಬುದರ ಸಂಕೇತ ಕೂಡ ಹೌದು. ಹಾಗಾದ್ರೆ ಬನ್ನಿ, ಕನಸಲ್ಲಿ ನಾವು ಮೊಟ್ಟೆಗಳನ್ನು ನೋಡಿದ್ರೆ ಅವುಗಳು ಯಾವೆಲ್ಲ ಅರ್ಥಗಳನ್ನು ನೀಡುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ಸೃಜನಶೀಲತೆ, ಅಂದ್ರೆ ಕಚ್ಚಾ ಮೊಟ್ಟೆಗಳು ನಮ್ಮ ಜೀವನ ಮತ್ತು ಫಲವತ್ತತೆಯನ್ನ ಸಂಕೇತಿಸುತ್ತೆ. ಇನ್ನು ಕನಸಲ್ಲಿ ಅವುಗಳು ಸೃಜನಾತ್ಮಕ ಕಲ್ಪನೆಗಳು, ಯೋಜನೆಗಳು ಅಥವಾ ಅವಕಾಶಗಳನ್ನು ಕೂಡ ಪ್ರತಿನಿಧಿಸಬಹುದು. ಇನ್ನು ಮೊಟ್ಟೆಯೊಡೆಯುವ ಕನಸು ಅಂದ್ರೆ ಅವುಗಳು ಅಭಿವೃದ್ಧಿಪಡಿಸುವ ಸಾಮರ್ಥ್ಯವನ್ನ ಹೊಂದಿದೆ ಅಂತ ಅರ್ಥ. ಎರಡನೆಯದಾಗಿ ದುರ್ಬಲತೆ. ಇನ್ನು ಹಸಿ ಮೊಟ್ಟೆಗಳು ದುರ್ಬಲವಾಗಿರುತ್ತೆ. ಹಾಗಾಗಿ ಕನಸಲ್ಲಿ ಮೊಟ್ಟೆಯನ್ನು ನೋಡುವುದು ಅಂದ್ರೆ ಅದು ನಿಮ್ಮಲ್ಲಿರುವ ದುರ್ಬಲತೆ ಅಥವಾ ಯಾವುದಾದ್ರೂ ಸೂಕ್ಷ್ಮತೆಯನ್ನ ಅರ್ಥೈಸಬಹುದು. ಇನ್ನು ಇದು ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಅಂಶದಲ್ಲಿ ನೀವೇನಾದ್ರೂ ಬಹಿರಂಗಗೊಳ್ಳುತ್ತೀರಾ ಅಥವಾ ನಿಮಗೆ ಒಂದು ಅಸುರಕ್ಷತೆಯ ಭಾವನೆ ನಿಮ್ಮಲ್ಲಿದೆ ಎಂಬ ಅರ್ಥವನ್ನ ಇದು ನೀಡುತ್ತೆ. ಮೂರನೆಯದಾಗಿ ಹೊಸ ಆರಂಭ. ಇನ್ನು ಮೊಟ್ಟೆಗಳು ಅಂತ ಹೇಳಿದ್ರೆ ಅವುಗಳು ಹೊಸ ಆರಂಭದೊಂದಿಗೆ ಸಂಬಂಧಪಟ್ಟಿರುತ್ತೆ. ಇನ್ನು ಮೊಟ್ಟೆಗಳ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಹೊಸ ಹಂತದ ಪ್ರಾರಂಭ, ಹೊಸ ಕಲ್ಪನೆಯ ಜನನ ಅಥವಾ ಹೊಸ ಮತ್ತು ಉತ್ತೇಜಕವಾದ ಏನಾದ್ರೂ ನೀವು ನಿರೀಕ್ಷೆ ಮಾಡಬಹುದು. ನಾಲ್ಕನೆಯದಾಗಿ ಆರೋಗ್ಯ ಮತ್ತು ಪೋಷಣೆ. ಇನ್ನು ಮೊಟ್ಟೆಗಳು ಪೌಷ್ಟಿಕಾಂಶದ ಮೂಲ ಅಂತಾನೆ ಹೇಳ್ಬೋದು. ಮತ್ತು ಹಸಿ ಮೊಟ್ಟೆಗಳ ಕನಸು ಅಂದ್ರೆ ನಿಮ್ಮ ಆರೋಗ್ಯ ಮತ್ತು ಯೋಗಕ್ಷೇಮದ ಮೇಲೆ ನೀವು ಗಮನವನ್ನ ಕೊಡಬೇಕು ಅಂತ ಅರ್ಥ. ಇದು ನಿಮ್ಮ ಪೋಷಣೆಯ ಬಯಕೆಯ ಉಪಪ್ರಜ್ಞೆಯ ಪ್ರತಿಬಿಂಬ ಕೂಡ ಆಗಿರ್ಬೋದು ಅಥವಾ ನಿಮ್ಮ ಬಗ್ಗೆ ಕಾಳಜಿ ವಹಿಸುವ ಅಗತ್ಯತೆಯನ್ನ ಸೂಚಿಸ್ತಾ ಇರಬಹುದು. ಐದನೆಯದಾಗಿ ಅಪಾಯಗಳು. ಇನ್ನು ಮೊಟ್ಟೆಗಳು ಅಪಾಯದೊಂದಿಗೆ ಸಂಬಂಧಪಟ್ಟಿರುತ್ತೆ. ಅಂದ್ರೆ ಅವುಗಳು ಒಡೆಯುವುದನ್ನು ತಪ್ಪಿಸಲು ನಾವು ಅದನ್ನು ಎಚ್ಚರಿಕೆಯಿಂದ ಅಂದ್ರೆ ಜಾಗೃತೆಯಿಂದ ನೋಡಿಕೊಳ್ಳಬೇಕಾಗುತ್ತೆ. ಹಾಗಾಗಿ ಹಸಿ ಮೊಟ್ಟೆಗಳ ಬಗ್ಗೆ ಕನಸು ಅಂದ್ರೆ ಅದು ನಿಮ್ಮಲ್ಲಿರುವ ಅಪಾಯ ಅಥವಾ ಅನಿಶ್ಚಿತತೆಯ ಸಂಕೇತ ಅಂತ ಕೂಡ ಹೇಳ್ಬಹುದು.